ತಾಲೂಕು ದಂಡಾಧಿಕಾರಿಗಳು ಹಾಗೂ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮೊನ್ನೆ ಖ್ಯಾತ ವಕೀಲರಾಗಿರ್ತಕ್ಕಂಥ ಶಿವರೆಡ್ಡಿ sir, D C C bank ನಿರ್ದೇಶಕರಾಗಿರ್ತಕ್ಕಂಥ ಹಾಗೂ ನಮ್ಮ ಟಿ ಎ ಪಿ ಎಸ್ ನಿರ್ದೇಶಕರಾಗಿರ್ತಕ್ಕಂಥ, ಫೀಲ್ಡ್ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ಮಾನ್ಯ ಅಲಂಗೂರು ನಮ್ಮ ಶಿವಣ್ಣವರು ಹಾಗೂ ಕನ್ನಡ ಪರ ಎಲ್ಲ ಕನ್ನಡ ಪರ ಒಕ್ಕೂಟದ ಸಂಘದ ಅಧ್ಯಕ್ಷರು, ನನ್ನ ಜೊತೆ ಜಗದೀಶ್ ಅವರು, ಲಕ್ಷ್ಮಣವರು, ಕೆ ಎಸ್ ಶಂಕರ್ ಅವರು, ಎಲ್ಲರೂ, ಇನ್ನೂ ಅನೇಕ ನಮ್ಮ ನಮ್ಮ ಕಾಫಿ ಬೋರ್ಡು ಎಲ್ಲರೂ ನನ್ನ ಜೊತೆ ಜಾಯ್ನ್ ಆಗಿದ್ದೀರಿ. ಎಲ್ಲ ಸಂಘದ ಅಧ್ಯಕ್ಷರು ಕೂಡ ಕನ್ನಡದ ಕಣ್ಮಣಿಗಳು ಮತ್ತು ಎಲ್ಲ ಆಶೀರ್ವಾದ ಹಾಗೂ ನನ್ನ ಕುಟುಂಬದ ಅಧಿಕಾರ ವರ್ಗದವರು, ವಿಶೇಷವಾಗಿ ಮಾಧ್ಯಮ ಮಿತ್ರರು, ಈ ಕಾರ್ಯಕ್ರಮ ಬಂದಿರ್ತಕ್ಕಂಥ ಹೆಸರಿಗೂ ಶಾಸಕ ಕಡೆಯಿಂದ ನಮಸ್ಕಾರ ತಿಳಿಸ್ತಾ, ವಿಶೇಷ ಪತ್ರಿಕಾ ಮಾಧ್ಯಮದವರು ಕೂಡ ವಿಶೇಷವಾಗಿ ತಿಳಿಸ್ತಾ, ತಾವೆಲ್ಲರೂ ಏನು ಮನವಿಯನ್ನು ಕೊಟ್ಟಿದ್ರಿ ಅದು ಖಂಡಿತ ನಾವು ಸ್ವೀಕಾರ ಮಾಡ್ಕೊಂತೀವಿ. ಬಹುಶಃ ಎಲ್ಲೋ ಒಂದು ಕಡೆ ತಪ್ಪಾಗಿದ್ರು ಕೂಡ ಅದನ್ನು ತಿಳ್ಕೊಳ್ಳೋಕೆ ಕೂಡ ಅವಕಾಶವನ್ನು ನಾವು ತಗೊಂತೀವಿ. ನಾವ್ಯಾರು ಅದ್ರ ಬಿಟ್ಟು ಹೋಗುವಂಥ ವ್ಯಕ್ತಿಗಳು ಅಲ್ಲ. ಬಹುಶಃ ನೀವು ಕೊಟ್ಟ ಈ ಒಂದು ಸೇವೆ ಭಿಕ್ಷೆ ನನಗೆ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ನಾನು ಮಾಡ್ಕೊಂಬರ್ತಾ ಇದ್ದೀನಿ. ದಿನೇ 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 ಕೂಡ ಮುಂದಕ್ಕಿಂತ ಒಂದು ಹೆಚ್ಚಾಗಿ ಕಾರ್ಯಕ್ರಮ ವಿಭಿನ್ನವಾಗಿ ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಕೂಡ ನನ್ನ ಸೂರ್ಯನ ಬೆಳಕು ಮುಳಬಾಗಿಲು ಬೀಳುತ್ತೆ ಅನ್ನೋದನ್ನ ಇಡೀ ಮುಳಬಾಗಿಲು ಇಡೀ ಸಾರ್ತಾ ಇದ್ದೀನಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಸಾರ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಮುಳಬಾಗಿಲು ಎಲ್ಲಿದೆ ಅಂತ ಆಕ್ಚುಲಿ ಕೆಲವು ಕೇಳ್ತಾ ಇದ್ರು, ಎಲ್ಲಿದೆ. ಇತ್ತೀಚೆಗೆ ಅಧಿವೇಶನದಲ್ಲಿರ್ಬೋದು, ಹೋರಾಟದಲ್ಲಿರ್ಬೋದು, ನಮ್ಮ ಮುಳಬಾಗಿಲು ಹೆಚ್ಚು ಹೆಚ್ಚು ಹೆಚ್ಚಾಗಿ ಪ್ರಚಾರ ಮಾಡ್ತಾ ಇದ್ದೀವಿ. ಇವತ್ತು ಕನ್ನಡ ರಾಜ್ಯೋತ್ಸವ ಅಂತ ಬಂದಾಗ ನಮ್ಮೆಲ್ಲರ ಹಕ್ಕು ನಾವು ಮಾಡಲೇಬೇಕು. ಕಳೆದ ಬಾರಿ ವರ್ಣ ಕುಪ್ಪಿಯಿಂದ ವರ್ಣನ ಆರ್ಭಟದಿಂದ ನಾವು ದೊಡ್ಡ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡಬೇಕಾಯಿತು. ಈ ಸರಿ ಅದಾಗೋದು ಬೇಡ. ಒಂದನೇ ತಾರೀಕು ಎಲ್ಲ ನನ್ನ ಸರ್ಕಾರಿ ಕಚೇರಿಗಳಲ್ಲಿ, ಬ್ಯಾಂಕುಗಳಲ್ಲಿ ಹಾಗೂ ಪಂಚಾಯಿತಿ ಕಚೇರಿಗಳಲ್ಲಿ ಕೂಡ ಪೂಜೆ ಮಾಡೋ ಭುವನೇಶ್ವರ ತಾಯಿ ಭುವನೇಶ್ವರಿಗೆ ಪೂಜೆ ಮಾಡೋ ಮುಖಾಂತರವಾಗಿ ಅದನ್ನು ಆಚರಣೆ ಮಾಡಿ ಬರ್ತಕ್ಕಂಥ ಹದಿನಾರನೇ ತಾರೀಕು ಭಾನುವಾರ ಏನು ನಮ್ಮ ಗಡಿನಾಡು ಉತ್ಸವ ಅಂತ ನಾವು ಮಾಡ್ತಿದ್ರಿ, ಮುಳಬಾಗಿಲಿನ ಗಡಿನಾಡು ಉತ್ಸವ ಅಂತ ಮಾಡ್ತಿದ್ರಿ. ಉತ್ಸವವನ್ನು ತುಂಬ ಅದ್ಧೂರಿಯಾಗಿ ಜನಕ್ಕೆ ರಸಮಂಜರಿಗೌಡ ಮುಖಾಂತರವಾಗಿ ಕಾರ್ಯಕ್ರಮನ ಮಾಡಬೇಕಂತ ಮನಸ್ಸಲ್ಲಿದೆ. ಯಾಕೆಂದ್ರೆ ಹದಿನಾರನೇ ತಾರೀಕು, ಯಾಕೆಂದ್ರೆ ಮಳೆ ಇಲ್ಲ, ಒಂಬತ್ತನೇ ತಾರೀಕುವರೆಗೂ ಮಳೆ ತೋರಿಸ್ತಾ ಇದೆ. ಅದರಿಂದ ಮತ್ತೆ ಏನು ಆತುರದಲ್ಲಿ ಆತುರದಲ್ಲಿ ಮಾಡಿ ಮತ್ತೆ ನಾವು ಕೆಡಿಸ್ಕೊಳ್ಳೋಕ್ಕಿಂತ ಹದಿನಾರು ತಾರೀಕು ಮಿಡ್ಲಲ್ಲಿ ಹದಿನಾರನೇ ತಾರೀಕು ಒಂದು ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮನ ಮಾಡಿ ಅವತ್ತು ಡಿ ವಿ ಜಿ ರಂಗಮಂದಿರ ಲಾಸ್ಟ್ ನಾನು ಮಾತು ಕೊಟ್ಟಿದ್ದೆ ನಿಮಗೆ. ಡಿ ವಿ ಜಿ ರಂಗಮಂದಿರ ಮುಂದ್ಗಡೆ ಡಿ ವಿ ಜಿ ಪ್ರತಿಮೆನಿಟ್ಟು ಆ ಡಿ ವಿ ಜಿ ರಂಗಮಂದಿರಕ್ಕೆ ಒಂದು ಮೆರುಗು ಕೊಡ್ಬೇಕಂತ ಏನಿತ್ತು ಅದನ್ನ ನಾನು ಮಾಡೋಕ್ಕೆ ಅದು ಅಧಿಕಾರಿಗಳನ್ನ ಮೀಟಿಂಗ್ ಕರಿತಾ ಇದ್ದೀನಿ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಕಂಪ್ಲೀಟ್ ಆಗಿದೆ, ಬರೀ ಎ ಸಿ ಫಿಟ್ ಮಾಡಬೇಕು. ಇಲ್ಲಿ ತನಕ ಮುಳಬಾಗಿಲಲ್ಲಿ ಸುಂದರವಾಗಿ ಮೀಟಿಂಗ್ ಮಾಡಲಿಕ್ಕೆ ಆಲಿಲ್ಲ. ಅದನ್ನು ಇವತ್ತು ಹೆಂಗಿದೆ ಅಂದರೆ ಒಳ್ಳೆ ಥಿಯೇಟರ್ಸ್ನಲ್ಲಿ ಮಾಡಿ ದೊಡ್ಡ ಮಟ್ಟಕ್ಕೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷದಲ್ಲಿ ರೆಡಿ ಮಾಡಿದ್ದೀನಿ. ಅದನ್ನು ನಾವು ಹ್ಯಾಂಡ್ ಓವರ್ ಮಾಡ್ಕೊಬೇಕು. ಕನ್ನಡ ಮತ್ತು ಸಂಸ್ಕೃತಿ ಎಲ್ಲ ಕರೆದು ಅದನ್ನ ಇನ್ನೇನಿದೆ ಪೆಂಡಿಂಗ್ ವರ್ಕ್ ಮುಗಿಸಿ ಹದಿನಾರನೇ ತಾರೀಕಿಗೆ ಗಡಿನಾಡು ಉತ್ಸವ ಮಾಡಲಿಕ್ಕೆ ಸಾಧ್ಯವಾದಷ್ಟು ಅದನ್ನು ನಾನೇನು ಕಾರ್ಯಕ್ರಮ ಮಾಡಬೇಕು ಅದು ಮಾಡ್ಕೊತೀನಿ. ನಮ್ಮೆಲ್ರಿಗೂ ಗೊತ್ತಿದೆ, ಡಿ ವಿ ಜಿ ಏನು ಪ್ರತಿಮೆಯನ್ನು ನಾನು ಅವತ್ತಿಂದ ಕೇಳ್ತಾ ಇದ್ದೀನಿ. ಅದು ಲೀಗಲ್ ಇಶ್ಯೂ ಇದೆ, ನಾನು ಸ್ವಲ್ಪ ಕೊಡಿ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ಕನ್ನಡಕ್ಕೆ ಬಂದಾಗ, ಕನ್ನಡ ನವೆಂಬರ್ ಅಂತ ಬಂದಾಗ ಕನ್ನಡ ಸಭೆಯಲ್ಲಿ ಕೂತ್ ಮಾತು ಮಾಡ್ತಾ ಬಹುಶಃ ಅದು ಯಾರು ಹ್ಯಾಂಡಲ್ ಮಾಡ್ತಾವ್ರ ಅವ್ರ ಕೈಲಿ ಆಗದಿದ್ರೆ ನಾನು ಶಾಸನ ಕೊಟ್ರೆ ನಾನು ಹ್ಯಾಂಡಲ್ ಮಾಡ್ತೇನೆ ನಾನು ಪ್ರತಿಮೆ ಇಡ್ಲಿಕ್ಕೆ. ಈಗಾಗಲೇ ಅದು ಕೋರ್ಟ್ ಮೆಟ್ಲೇರೋದ್ರಿಂದ ಆ ಜಾಗ ಪಕ್ಕದ ಜಾಗ ಅದು ಜಾಗ. ಸೊ ಅದರಿಂದ ನೀವು ನನಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನ ನಾನು ಡಿ ಸಿ ಹತ್ರ ಕೂತ್ಕೊಂಡು ಸಂಬಂಧಪಟ್ಟ ಅದೇ ಇವ್ರ ಹತ್ರ ಕೂತ್ಕೊಂಡು ನಾನು ಸರಿಪಡಿಸ್ಕೊಂಡ್ಬರ್ತೀನಿ. ಅದನ್ನ ಡಿ ವಿ ಜಿ ರಂಗಮಂದಿರ ಅಂತೂ ಬಿಡುಗಡೆ ಮಾಡೋಕ್ಕೆ ಸಿದ್ಧವಾಗಿದೆ, ಅದು ಮಾಡ್ತೀನಿ. ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮವನ್ನ ಇಲ್ಲ ನವೀನ್ ಸಜ್ಜು ವೇದಿಕೆ ಅಥವಾ ಅರ್ಜುನ್ ಜನ್ಯ ವೇದಿಕೆ ಇಬ್ಬರನ್ನು ಮಾತಾಡಿದ್ದೀನಿ. ಯಾರು ಅಲ್ಲಿ ನಮ್ಮ ಸೆಟ್ ಆಗ್ತಾರೋ ಆ ಸೆಟ್ಗೆ ತುಂಬಾ ಅದ್ದೂರಿಯಾಗಿ ಮಾಡಲಿಕ್ಕೆ ನಾನು ಎಲ್ಲವನ್ನು ವ್ಯವಸ್ಥೆ ಮಾಡ್ಕೊಂಡು ಡೇಟು ತಗೊಂಡು ಬಂದಿದ್ದೀನಿ. ಇದನ್ನ ಮುಂದೆ ಹೇಳ್ತಾ ಇದ್ದೀನಿ. ಸೊ ಮತ್ತೆ ನಮಗೆ ಇನ್ನೊಂದು ಸಮಸ್ಯೆ ಸ್ಟಾರ್ಟ್ ಆಗಿದೆ, ಅದು ಹೇಳ್ಕೊಳ್ತಕ್ಕಂಥದ್ದು ಔಟ್ ಆಫ್ ಗಡಿನಾಡು ಭಾಗ ಆಗೋದ್ರಿಂದ ನಾನು ಸಮಸ್ಯೆ ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಕೂಡ ನ್ಯಾಷನಲ್ ಹೈವೇ ಮೀಟಿಂಗ್ ಕರೆದಿದ್ದೀನಿ, ಹದಿನೈದು ದಿವಸದಿಂದ ಡಿ ಸಿ ಕರೆದಿದ್ದೀನಿ. ಇವತ್ತು ಮುಳಬಾಗಿಲು ಗಡಿಭಾಗದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದಾವೆ. ಈ ಕಾಂಟ್ರಾಕ್ಟ್ ಕೊಟ್ಟಿರ್ತಕ್ಕಂಥ ಕಾಂಟ್ರಾಕ್ಟು ತುಂಬಾ ನೆಗ್ಲಿಜೆನ್ಸಿ ಮಾಡಿ ಇವತ್ತು ಕೂಡ ಮಣ್ಣು ಕುಸಿದು ಬಿದ್ದಿದೆ. ತೀರಾ ವಿತಿನ್ ಮೂರು ಅಥವಾ ನಾಲ್ಕು ದಿವಸ ಒಳಗಡೆ ನಾನು ಹೈವೇ ಬಂದ್ ಮಾಡ್ತಾ ಇದ್ದೀನಿ. ಎಲ್ಲ ಕನ್ನಡ ಪರ ಸಂಘಟನೆ ಕೂಡ ದಯವಿಟ್ಟು ಇದಕ್ಕೆ ಭಾಗವಹಿಸ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಪ್ರತಿ ಇವತ್ತು ನಾನು ಇವತ್ತು ಬರ್ಲಿಕ್ಕೆ ಲೇಟ್ ಕಾರಣ ಯಾವ ತ್ರೀ ಅಂಡ್ ಹಾಫ್ ಅವರ್ಸ್ ಆಗಿದೆ, ಮೂರುವರೆ ಗಂಟೆ ಆಗಿದೆ. ಎಲ್ಲರೂ ಜನ ನಮ್ಮ ಶಾಪ್ ಹಾಕೊಂಡು ಹೋಗ್ತಾ ಇದ್ದಾರೆ. ಅದು ನನ್ನ ಕಂಟ್ರೋಲ್ ಬರುದಿಲ್ಲ, national highway M L A ಬರುದಿಲ್ಲ, ಅದು ನ್ಯಾಷನಲ್ ಹೈವೇ ಎಂ ಪಿ ಮತ್ತು ಇವ್ರು ಬರ್ತದೆ ಅದಲ್ವಾ. ಸೊ ಅದರಿಂದ ನೀವು ಕೂಡ ಶತಪ್ರಯತ್ನ ಮಾಡ್ತಾ ಇದ್ರಿ. ದಯವಿಟ್ಟು ನಾವೆಲ್ಲ ಸೇರಿ ನಾನು ಡಿ ಸಿ ಅವ್ರ ಹತ್ರ ಮಾತಾಡಿದ್ದೀನಿ. ಅದು ಇಪ್ಪತ್ತ್ ಮೂರನೇ ತಾರೀಕು ಅಥವಾ ಇಪ್ಪತ್ನಾಲ್ಕನೇ ತಾರೀಕು ಯಾವ್ದು ಇಪ್ಪತ್ತೈದನೇ ತಾರೀಕು ಒಳಗಡೆ ನಾವು ಹೊಡ್ಡಳ್ಳಿ ಕ್ರಾಸಲ್ಲಿ ಸಾವಿರಾರು ಜನ ಸೇರುವ ಮುಖಾಂತರವಾಗಿ ಸ್ಪಾಟ್ಗೆ ಕರೆತರ ಕರೆ ಬರ್ತನಕ ಹೈವೇನ ಬಂದ್ ಮಾಡಕ್ ಹೋಗ್ತಿದೀವಿ. ವಿತ್ ಡಿ ಸಿ ಅವರ ಪರ್ಮಿಷನ್ ಮೇಲೆ ನಾವು ಅಧಿಕಾರ ತಗೊಂಡು ನಮ್ಮ ಪರ್ಮಿಷನ್ ತಗೊಂಡೇ ಬಂದ್ ಮಾಡ್ತೀವಿ. ಇದಕ್ಕೂ ನಾವು ಗಡಿನಾಡು ಪ್ರದೇಶದವ್ರು ತಾವೆಲ್ಲ ಒಂದಾಗಬೇಕು, ತಾವೆಲ್ಲ ಬರ್ಬೇಕಂತ ಕೇಳ್ತಾ ಇದೀವಿ. ಸೊ ಅದರಿಂದ.
ತಾವುಗಳು ಏನು ವ್ಯಕ್ತಪಡಿಸಿದ್ರಿ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಕೂಡ ಇದನ್ನು ಮಾಡಲಿಕ್ಕೆ ನನ್ನ ಪ್ರಯತ್ನವನ್ನು ಮಾಡ್ತೀನಿ. ಒಂದು ವಿಶೇಷವಾಗಿ ತಂಡವನ್ನು ರಚಿಸಿ ಆ ತಂಡದ ಮುಖಾಂತರವಾಗಿ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಕೂಡ ನಾನು ವ್ಯವಸ್ಥೆ ಮಾಡ್ತೀನಿ. ಬಹುಶಃ ಇವ್ರು ಹೇಳಿದ ವಿಷಯ ಪ್ರಕಾಶ್ ಅವರು ನನಗೆ ತುಂಬ ನೋವಾಯಿತು. ಅದೆಲ್ಲಿ ಏನಂತ ಗೊತ್ತಿಲ್ಲ, ಅದು ಎಲ್ಲಿ ಮೋಸ್ಟ್ ನಿಮ್ಗೆಲ್ಲ ಹೇಳಿದೀನಿ, ತೆಗೆದಿರ್ಬೇಕು ಅನ್ಕೊಂಡಿದ್ದೆ, ಬಟ್ ಎಲ್ಲಿ ಮಿಸ್ ಆಗಿದೆ ಗೊತ್ತಿಲ್ಲ.